ನವರಾತ್ರಿಯ ನವಮಿ ದಿನ ಅಂದರೆ ಒಂಬತ್ತನೇ ದಿನ ನಾವು ಸಿದ್ಧಿದಾತ್ರಿ ದೇವಿಯನ್ನು ಪೂಜಿಸುತ್ತೇವೆ. ಎಲ್ಲ ನಮ್ಮ ಸ್ನೇಹಿತರಿಗೂ ಸಿದ್ಧಿದಾತ್ರಿ ದೇವಿಯ ದಿನದ ಶುಭಾಶಯಗಳು. ಈ ರೂಪವು ಸಕಲ ಸಿದ್ಧಿಗಳನ್ನು ಅಂದರೆ ಅಲೌಕಿಕ ಶಕ್ತಿಗಳನ್ನು ಕರುಣಿಸುವಳು ಎಂಬ ನಂಬಿಕೆ ಇದೆ. ಸಿದ್ಧಿದಾತ್ರಿ ಎಂಬ ಹೆಸರು ಎರಡು ಸಂಸ್ಕೃತ ಪದಗಳಿಂದ ಬಂದಿದೆ. ಸಿದ್ಧಿ ಎಂದರೆ ಅಲೌಕಿಕ ಶಕ್ತಿ, ಪರಿಪೂರ್ಣತೆ ಅಥವಾ ಧ್ಯಾನದ ಸಾಮರ್ಥ್ಯ. ಧಾತ್ರಿ ಎಂದರೆ ಕೊಡುವಳು ಅಥವಾ ಪ್ರಶಸ್ತಿ ನೀಡುವಳು. ಅಂದರೆ ಇವಳು ಸಕಲ ಸಿದ್ಧಿಗಳನ್ನು ಮತ್ತು ಪರಿಪೂರ್ಣತೆಯನ್ನು ಕರುಣಿಸುವ ದೇವಿ. ನವರಾತ್ರಿ ಒಂಬತ್ತನೇ ದಿನ ಇವಳನ್ನು ಪೂಜಿಸಲಾಗುತ್ತದೆ. ಇವಳ ಆರಾಧನೆಯು ನವರಾತ್ರಿ ಆಚರಣೆಯನ್ನು ಪೂರ್ಣಗೊಳಿಸುತ್ತದೆ. ಧರ್ಮಗ್ರಂಥಗಳ ಪ್ರಕಾರ ಇವಳನ್ನು ಆರಾಧಿಸುವುದರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಅವರಿಗೆ ಮೋಕ್ಷವು ಲಭಿಸುತ್ತದೆ. ಸಿದ್ಧಿದಾತ್ರಿ ದೇವಿಯು ಕಮಲದ ಮೇಲೆ ಕುಳಿತಿರುತ್ತಾಳೆ. ಇವಳಿಗೆ ನಾಲ್ಕು ಕೈಗಳಿದ್ದು ಆ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಶಂಕೆ ಶಂಖ, ಇನ್ನೊಂದು ಕೈಯಲ್ಲಿ ಗದೆ ಮತ್ತು ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡಿದಿರುತ್ತಾಳೆ. ಸಿದ್ಧಿದಾತ್ರಿ ದೇವಿಯು ಪರಶಿವನ ದೇಹದ ಅರ್ಧ ಭಾಗವಾಗಿ ನೆಲೆಸಿದಳು ಎಂಬ ನಂಬಿಕೆ ಇದೆ. ಇದರಿಂದ ಶಿವನಿಗೆ ಅರ್ಧನಾರೀಶ್ವರ ಎಂಬ ಹೆಸರು ಬಂದಿದೆ ಎಂದು ತಿಳಿಯಲಾಗುತ್ತೆ. ದೇವಿಯ ಮೂಲ ಅಥವಾ ಪೌರಾಣಿಕ ಹಿನ್ನೆಲೆ. ಸಿದ್ಧಿದಾತ್ರಿ ದೇವಿಯ ಮೂಲ ಅಥವಾ ಪೌರಾಣಿಕ ಹಿನ್ನೆಲೆ ಏನು, ಯಾವ ರೀತಿ ದೇವಿ ಹುಟ್ಟಿದಳೆ ಎನ್ನುವ ಬಗ್ಗೆ ಈ ಕಥೆ ಇರುತ್ತೆ. ಸೃಷ್ಟಿಯ ಆರಂಭದಲ್ಲಿ ಭೂಮಿಯ ಎಲ್ಲೆಡೆ ಕತ್ತಲು ಮತ್ತು ಶೂನ್ಯತೆ ಇತ್ತು. ಆಗ ಆದಿಪರಾಶಕ್ತಿಯು ಪ್ರಕಾಶಮಾನವಾದ ಶಕ್ತಿಯ ರೂಪದಲ್ಲಿ ಕಾಣಿಸಿಕೊಂಡಳು. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ತಮ್ಮ ಸೃಷ್ಟಿ, ಪಾಲನೆ ಮತ್ತು ಲಯದ ಜವಾಬ್ದಾರಿಗಳನ್ನು ನಿರ್ವಹಿಸಲು ಅಗತ್ಯವಾದ ಶಕ್ತಿ, ಜ್ಞಾನ ಮತ್ತು ಎಂಟು ಸಿದ್ಧಿಗಳನ್ನು ದಯಪಾಲಿಸಿದಳು. ಈ ಕಾರಣಕ್ಕಾಗಿಯೇ ಸಿದ್ಧಿದಾತ್ರಿ ದೇವಿಯು ಸಕಲ ದೇವತೆಗಳು, ಅಸುರರು, ಗಂಧರ್ವರು ಮತ್ತು ಮನುಷ್ಯರಿಂದ ಪೂಜಿಸಲ್ಪಡುತ್ತಾಳೆ. ಈ ದಿನದಂದು ಸಾಮಾನ್ಯವಾಗಿ ನೇರಳೆ ಅಥವಾ ಕಂದು ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇವಳ ಆರಾಧನೆಯಿಂದ ಆಧ್ಯಾತ್ಮಿಕ ಜ್ಞಾನ, ಸ್ವಯಂ ಪರಿಶೋಧನೆ ಮತ್ತು ಜೀವನದಲ್ಲಿ ಶಿಸ್ತುಬದ್ಧ ಜೀವನವನ್ನು ನಡೆಸಲು ಪ್ರೇರಣೆ ದೊರೆಯುತ್ತದೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ನೈವೇದ್ಯ: ಈ ದೇವಿಗೆ ಎಳ್ಳು ಅಥವಾ ಸಕ್ಕರೆ ಮಿಶ್ರಿತ ಖಾದ್ಯಗಳು ಅಥವಾ ಸಿಹಿ ತಿಂಡಿ ಅರ್ಪಿಸುವುದು ಶ್ರೇಷ್ಠ. ಕೆಲವರು ಕಬ್ಬಿನ ರಸವನ್ನು ಅರ್ಪಿಸುತ್ತಾರೆ.
ಈ ದೇವಿಗೆ ಗುಲಾ ಹೂವುಗಳು, ಪುಷ್ಪಗಳು, ಗುಲಾಬಿ ಹೂವುಗಳು ಪ್ರಿಯ ಪ್ರಿಯ ಅಥವಾ ಇಷ್ಟವಾಗಿರುತ್ತವೆ. ಸಿದ್ಧಿದಾತ್ರಿ ದೇವಿಯ ಆರಾಧನೆ ಸಂಪೂರ್ಣತೆ ಮತ್ತು ಮೋಕ್ಷದ ಸಂಕೇತವಾಗಿದೆ. ನವರಾತ್ರಿಯ ಕೊನೆಯ ದಿನ ಇವಳನ್ನು ಪೂಜಿಸುವುದರಿಂದ ಇಡೀ ಒಂಬತ್ತು ದಿನಗಳ ಸಾಧನೆಯ ಫಲವನ್ನು ಪಡೆಯಲಾಗುತ್ತದೆ ಮತ್ತು ಜೀವನದ ಸಾರ್ಥಕತೆ ಲಭಿಸುತ್ತದೆ ಎಂಬುದು ಹಿಂದೂ ಧರ್ಮದ ಪ್ರಬಲ ನಂಬಿಕೆಯಾಗಿದೆ. ನೀವು ಒಂಬತ್ತು ದಿನಗಳಲ್ಲಿ ಪೂಜೆ ಮಾಡಿರುವಂಥ ಎಲ್ಲ ಫಲಗಳು ನಿಮಗೆ ದೊರೆಯಬೇಕಾದರೆ, ಅಂದರೆ ಒಂಬತ್ತು ದಿನ ಯಾವ ರೀತಿ ನಾವು ಪೂಜೆ ಮಾಡಿರ್ತೇವೆ ಯಾ ಅನ್ನೋದು ಎಲ್ಲ ನವ ನವ ದೇವತೆಗಳಿಗೂ ಗೊತ್ತಿರುವಂಥ ವಿಷಯ. ಅದರ ಬಗ್ಗೆ ಆ ಒಂಬತ್ತು ದಿನಗಳ ಫಲವು ನಮಗೆ ದೊರೆಯಬೇಕಾದರೆ ನಾವು ಈ ಕೊನೆಯ ಸಿದ್ಧಿದಾತ್ರಿ ದೇವಿಯ ದೇವಿಯ ದಿನವನ್ನು ಕಡೆಯ ಬಾರಿ ಆಚರಣೆ ಮಾಡೋದ್ರಿಂದ ಎಲ್ಲ ಫಲಗಳು ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು. ಈ ವಿಡಿಯೋವನ್ನು ಕೊನೆಯ ಕೊನೆಯವರೆಗೂ ನೋಡಿ. ನೀವು ನಾ ಬೆಂಬಲಿಸಿದ ಇನ್ನೂ ಇನ್ನೂ ಮತ್ತಷ್ಟು ವಿಡಿಯೋಗಳನ್ನು ಮಾಡುತ್ತೇವೆ ಎಂದು ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ.